Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಿನ್ನೆ ಪ್ರಮೋದ್ ಅವರು ವ್ಲಾಗ್ ಮಾಡಿದರು, ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ. ಆ್ಯಕ್ಚುಲಿ ತುಂಬ ಕಮೆಂಟ್ಸ್ ಬಂದಿದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆದರೆ ಬೇಗನೆ ಮುಗ್ದೋಯ್ತು ವೀಡಿಯೋ, ಇನ್ನೂ ಸ್ವಲ್ಪ ಲೆಂತ್ ಮಾಡಿಸ್ಬೇಕಿತ್ತು ಅಂತ. ಸೊ ನಾನೇನು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿಲ್ಲ, ಜಸ್ಟ್ ಇಂಟ್ರೊಡಕ್ಷನ್ ಹೇಳ್ಕೊಟ್ಟಿದ್ದೆ, ಹಿಂಗೆ ಮಾತಾಡಬೇಕು ಅಂತ. ಸೊ ಅದಾದಮೇಲೆ ನೀವೇನು ಮಾತಾಡ್ತೀರಾ ಟಾಪಿಕ್ ಮೇಲೆ ತೊಗೊಂಡು ಮಾತಾಡಿ ಅಂತ ಅಂದೆ. ಇವತ್ತೇನು ನಡೆದಿದೆ ಆ ಟಾಪಿಕ್ನ ನಾರ್ಮಲ್ಲಾಗಿ ಮಾತಾಡಿ ಅಂತ ಹೇಳಿದೆ. ಸೊ ಮಾತಾಡಿರ್ಬೋದು ಕರೆಕ್ಟಾಗಿ. ನಾನು ಅಷ್ಟೊಂದು ವ್ಲಾಗ್ ಎಲ್ಲ ಎಡಿಟ್ ಮಾಡೋಕ್ಕೆ ಹೋಗಿಲ್ಲ, ಅವರೇ ಎಡಿಟ್ ಮಾಡಿರೋದು. ಸೊ ಎಡಿಟು ಎಡಿಟಲ್ಲೂ ಗೊತ್ತಾಗಿದೆ, ನಾನು ಎಡಿಟ್ ಮಾಡೋದಕ್ಕೂ ಅವ್ರು ಎಡಿಟ್ ಮಾಡಿರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ತಂಬ್ಲೈನ್ ಒಂದು ನಾನು ಎಡಿಟ್ ಮಾಡಿಕೊಟ್ಟೆ, ಇನ್ನು ವೀಡಿಯೋ ಎಡಿಟು ಅದು ಕೆಳಗಡೆದು ಜ್ಯೋತಿಷ್ಯದು ಪ್ರತಿಯೊಂದು ಎಲ್ಲ ಅವರೇನೆ ಹಾಕಿರೋದು. ಆ್ಯಂಡ್ ವ್ಯೂಸ್ ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಅದಕ್ಕೆ ಹೇಳ್ತಾಯಿದ್ರು, ನೋಡ್ದಾ ನಾನು ವೀಡಿಯೋ ಮಾಡೋದಕ್ಕೆ ಎಷ್ಟು ವ್ಯೂಸ್ ಬರ್ತಾಯಿದೆ ಅಂದ್ಕೊಂಡು. ಆ್ಯಂಡ್ ಇವತ್ತು ಪ್ರಮೋದ್ ಅವ್ರ ಆಫೀಸ್ಗೆ ಹೋಗಿಲ್ಲ, because ನಮ್ಮ ಮಾವ ನಮ್ಮ ಮನೇಲಿಲ್ಲ, ಈ ಊರಿಗೆ ಹೋಗಿದ್ದಾರೆ. ಏನಕ್ಕೆ ಹೋಗಿದ್ದಾರಮ್ಮ?
ಅದೇ ಮತ್ತೆ ಸಾವು ಹೋಗಿದ್ನಲ್ಲ, ಅದಕ್ಕೆ ಕಾರ್ಯ.
ಅವತ್ತು ಸಾವಿಗೆ ಹೋಗಿದ್ರಲ್ಲ, ಅದು ತಿಥಿಗೇನೋ ಹೋಗಿದ್ದಾರೆ ನಮ್ಮ ಮಾವ ಚನ್ನಪಟ್ಟಣಕ್ಕೆ. ಅವ್ರು ಇನ್ನೂ ತ್ರೀ ಡೇಸ್ ಬರಲ್ವಂತೆ. ಪ್ರಮೋದ್ ಅವರಂತೂ ಫಿಕ್ಸು, ನನ್ನ ಬಿಟ್ಟು ಅಲ್ಲಾಡಲ್ಲ. ಇವತ್ತು ನಾನು ಆ್ಯಕ್ಚುಲಿ ಕಾರ ಸರ್ವೀಸಿಗೆ ಬಿಡೋಕ್ಕೆ ಅಂದ್ಬಿಟ್ಟು ಪ್ರಮೋದ್ ಅವ್ರು ಹೋಗ್ತಾಯಿದ್ರು. ನಾನು ಬರಲ್ಲ ಬೈಕ್ ತೊಗೊಂಡು ಅಂದರೆ, ಅಕಸ್ಮಾತ್ ನಾನು ಹೋಗಿದ್ರು ಮಧ್ಯ ರೋಡಲ್ಲೇ ನಾನು ಬೈಕಲ್ಲಿ ಬೀಳಬೇಕಾಗಿತ್ತು. ಏನಕ್ಕೆ ಅಂದರೆ ಪ್ರಮೋದ್ ಅವ್ರು ಹಿಂಗೆ ಹೋಗಿದ್ದಾರೆ, ನಾನು ಲಾಕ್ ಮಾಡ್ಕೊಂಬಂದು ಬ್ರಷ್ ಮಾಡಿ ಟಿಫನ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ವಾಶ್ರೂಮಲ್ಲಿ ಆಲ್ರೆಡಿ ಫುಲ್ ತಲೆ ತಿರ್ಗೋಕ್ಕೆ ಶುರುವಾಗೋಯ್ತು. ಆಮೇಲೆ ಪ್ರಮೋದ್ ಅವ್ರು ಬಂದರು, ಇದರಲ್ಲಿ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಬಂದರು. ಕಾರ್ ಬಿಟ್ಬಿಟ್ಟು ತೆಗಿಯೋಕ್ಕೆ ಅಂತ ಹೋಗ್ತಾಯಿದ್ದೀನಿ, ಫುಲ್ಲು ಗಿರ ಗಿರ ಅಂತ ಇದೆ, ತೆಗಿಯೋಕ್ಕೆ ಆಗ್ತಾಯಿಲ್ಲ ಡೋರ್ನ. ಆಮೇಲೆ ಪ್ರಮೋದ್ ಅವ್ರು ನಿಧಾನಕ್ಕೆ ಬಂದು ತೆಗೆದುಬಿಡು ಬೇಗ ಅಂದರು. ಸೊ ಅವಾಗ ತೆಗೆದ್ಬಿಟ್ಟು ಅವರೇ ಬಂದು ಕರ್ಕೊಂಡು ಬಂದು ಮಲಗಿಸಿದ್ರು. ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾಯಿದ್ರು, ಅವರಂತೂ ಫುಲ್ ಎದ್ದು ಹೋದರು. ಯಪ್ಪ ಈ ಥರ ಆಗ್ತಿದೆಯಾ ನಿಮಗೆ, ನಾನು ನಿಜವಾಗ್ಲೂ ಸಿಕ್ಕಾಪಟ್ಟೆ ಕೈ ಕಾಲು ನನಗೆ ನಡುಗ್ ಬಂದ್ಬಿಡ್ತು ನೀವು ಆಡ್ತಾ ಇರೋದು ಕೇಳಿಸ್ಕೊಂಡು ಕಾಲಲ್ಲೇ ಹೆಂಗೆ ಅನುಭವಿಸ್ತಾ ಇದ್ದೀರಾ ನೀವು ಅಂದ್ಕೊಂಡು. ಇದೇ ಥರ ನಾನು ಅನುಭವಿಸಿದ್ದೀನಿ. ಅಯ್ಯೋ ಯಾರಿಗೂ ಬೇಡ ತಲೆ ಸುತ್ತು ಅಂತಿದ್ರು, ಬಟ್ ಏನು ಮಾಡೋಕ್ಕಾಗಲ್ಲ, ಬೇಬಿಗೋಸ್ಕರ ನಾವು ಕಷ್ಟಪಡಲೇಬೇಕು. ಮಕ್ಕಳು ಹೋಗಬೇಕು ಅಂದರೆ ಅದೇ ನಾವು ಆದಷ್ಟು ಏನೋ ತಿನ್ನಬೇಕು ಅಂತಾರಲ್ಲ ಹಾಗೆ. ಸೊ ಬಟ್ ಇವಾಗ ನಾನು ರೆಡಿಯಾಗಿರೋದು ಏನಕ್ಕೆ ಅಂದರೆ, ಏನೋ ಕಾರ್ ಸರ್ವಿಸ್ ಬಿಟ್ಟಾಗ ಏನೋ ವೀಡಿಯೋ ಮಾಡ್ಕೊಬಂದಿದ್ದೀನಿ ಅಂದರು. ಸೊ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ನನ್ನ ಮೊಬೈಲ್ ತೊಗೊಂಡೋಗಿದ್ದೆ, ಐಫೋನ್ ತೊಗೊಂಡೋಗಿಲ್ಲ, ನಾರ್ಮಲ್ ಮೊಬೈಲಲ್ಲಿ ಮಾಡ್ಕೊಬಂದಿದ್ದಾರೆ, ಆ್ಯಡ್ ಮಾಡ್ತೀನಿ ನಾನು. ನಾನು ಎಲ್ಲ ತುಂಬ ಜನ ಕೇಳ್ತಾ ಇದ್ರಿ, ಜುವೆಲ್ಸ್ ಹಾಕಾಯಿತು, ಅದ್ರ ಮೇಲೆ ಒಂದು ಸ್ವಲ್ಪ ಇವಾಗ ಸ್ಯಾರೀಸ್ ಹಾಕಿದ್ದೀರಾ, ಇವಾಗ ನಮಗೆ ಕುರ್ತೀಸ್ ಮತ್ತು ಫುಲ್ಲು ಪ್ಲಾಜೋ ಸೆಟ್ ಬರುತ್ತಲ್ಲ ಆ ಥರ ಎಲ್ಲ ಹಾಕಿ ಕೇಳ್ತಾ ಇದ್ರಿ ಡ್ರೆಸ್ ಕಲೆಕ್ಷನ್ದು ಹಾಕಿ ಅಂತ. ಆ್ಯಂಡ್ ನಾನು ವೆಸ್ಟರ್ನ್ ಕಲೆಕ್ಷನ್ಸ್ನು ಆರ್ಡರ್ ಮಾಡಿದ್ದೀನಿ, ಸದ್ಯದಲ್ಲೇ ಬರುತ್ತೆ. ಸದ್ಯಕ್ಕೆ ಇವಾಗ ಚೂಡಿದಾರ್ಸ್, ಕುರ್ತಾಸ್ ಎಲ್ಲ, ಬ್ರ್ಯಾಂಡೆಡ್ ಕುರ್ತಾಸ್ ಎಲ್ಲ ಹಾಕೋಣ ಅಂದ್ಬಿಟ್ಟು ಆರ್ಡರ್ ಕೊಟ್ಟಿದ್ದೆ. ಅದು ಬಂದಿದೆ, ಅಲ್ಲೇ ಹೋಗಿ ಚೆಕ್ ಮಾಡಿಕೊಂಡು ರಿಸೀವ್ ಮಾಡ್ಕೊಂಡು ಬರಬೇಕು ನಾನು. ಆ್ಯಂಡ್ ಪೇ ಕೂಡ ಮಾಡಬೇಕು. ಅದು ಪ್ರಾಡಕ್ಟ್ ರಿಸೀವ್ ಆದಮೇಲೆ ನಾವು ಪೇ ಮಾಡೋದು, ನಾವಲ್ಲೇ ಹೋಗಿ ಕಲೆಕ್ಟ್ ಮಾಡ್ಕೊಬರಬೇಕು. ಅದಕ್ಕೆ ಪ್ರಾಡಕ್ಟ್ ರಿಸೀವ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಪ್ರಮೋದ್ ಅವರು ರೆಡಿ ಆಗು ಹೋಗೋಣ, ಈ ಕಡೆಯಿಂದ ಆಟೋ ಬುಕ್ ಮಾಡ್ತೀನಿ, ಆ ಕಡೆಯಿಂದ ಕಾರಲ್ಲಿ ಹೋಗ್ಬಿಟ್ಟು ಇಸ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಹೇಳಿದ್ರು. ಗೊತ್ತಿಲ್ಲ ಹಿಂಗೆ ಹೊರಗಡೆ ಹೋದಾಗ ಹೆಂಗೆ ರಿಯಾಕ್ಟ್ ಮಾಡ್ತೀನಿ ಅಂತ, because ಹೊರಗಡೆ ಹೋದರೆ ಕಂಪ್ಲೀಟಾಗಿ ನಂಗೆ ಆಗ್ತಾಯಿಲ್ಲ. ಅದಕ್ಕೆ ಆದಷ್ಟು ಮನೆಯಲ್ಲೇ ಇದ್ದೀನಿ ಇವಾಗ. ನೋಡೋಣ. ನುಂಗಿಸ್ಬಿಡು, ಊಟ ಮಾಡಿಸಿದ್ರು, ಅದಕ್ಕೆ ಈಗ ಹೊರಗಡೆ ಹೋಗ್ತಿದ್ದೀವಲ್ಲ ಅಂದ್ಬಿಟ್ಟು ಟ್ಯಾಬ್ಲೆಟ್ ನುಂಗ್ಬಿಟ್ರೆ ಏನೋ ಒಂಥರ ನೆಮ್ಮದಿ.
ಮಾತ್ರೆ
ಕ್ಯಾಲ್ಶಿಯಮ್ ಟ್ಯಾಬ್ಲೆಟು ಮಧ್ಯಾಹ್ನ ನುಂಗ್ಬೇಕು.
ತೋ.
ನಾನು ನುಂಗ್ಬೇಕಾ?
ಒಂದಿನ ಸ್ಕಿಪ್ ಒಂದಿನ ಸ್ಕಿಪ್ ಆಗುತ್ತೆ, ಒಂದಿನ ನುಂಗ್ತೀಯ.
ನೀನೇ ಕೊಡಲಿಲ್ಲ, ನೀನೇ ಸುಳ್ಳು ಹೇಳ್ಬೇಡ.
ನಿನ್ನೆ ನಿಂಗೆ ಸುಸ್ತಾಡ್ತಿದ್ದಲ್ಲ, ಅದಕ್ಕೆ ಕೊಟ್ಟೆ.
ಹ್ಞೂ ಬಂದು ಎದೊಳಿಸ್ತವ್ರೆ ಮಾತ್ರ ನುಂಗೊಂದು, ನಾನು ಹೆಂಗೆ ನುಂಗ್ಲಿ? ನಂಗೆ ಎದೊಳಕ್ಕೆ ಶಕ್ತಿ ಇಲ್ಲ. ಕಾರಲ್ಲಿ ಇಡೋದೆಲ್ಲ ತಗೋ. ಆಟೋ ಬುಕ್ ಮಾಡ್ದಾ?
ಮಾಡ್ಬೇಕೀಗ, ಆಟೋ ಬುಕ್ ಮಾಡು ನೀನು.
ಅದು ಹೆಂಗೆ ವೀಡಿಯೋ ಮಾಡ್ಕೊಂಬಂದವರು ಸರ್ವಿಸಿಗೆ ಬಿಟ್ಟಾಗ ನೋಡೋಣ. ಆಮೇಲೆ ಯಾರೋ ಕಮೆಂಟ್ ಮಾಡಿಬಿಟ್ಟಿದ್ರು ಗೈಸ್, ಕಾರ್ ಬಿಡುವಾಗ ಒಂದು ಸ್ವಲ್ಪ ಹುಷಾರು, ನಮ್ಮದು ಗ್ಲಾಸೇ ಬ್ರೇಕ್ ಆಗೋಗಿತ್ತು ಅಂತ. ನಾನು ಅದನ್ನೆಲ್ಲ ಹೇಳಿ ಕಳಿಸಿದ್ದೆ, ಹಿಂಗೆಲ್ಲ ಕಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಚೆಕ್ ಮಾಡಿ ವೀಡಿಯೋ ಮಾಡಿಕೊಂಡೇ ಬಿಟ್ಬಿಟ್ಟು ಬಾ ನೀನು ಅಂತ. ನೋಡೋಣ. ಎಸ್, ನಾವಿವಾಗ ಟಾಟಾ ಶೋರೂಮ್ದು ಸರ್ವಿಸ್ ಸೆಂಟರ್ ಇದೆಯಲ್ಲ ಅಲ್ಲಿಗೆ ಆಟೋದಲ್ಲಿ ಹೋಗ್ತಾ ಇದ್ವಿ. ಆಟೋ ಬುಕ್ ಮಾಡಿ ಜಸ್ಟ್ ಒಂದು ಟೂ ಮಿನಿಟ್ಸ್ಗೆ ಬಂತು, ಅಲ್ಲೇ ನಿಯರ್ ಬೈ ಎಲ್ಲೇ ಇತ್ತು ಅನಿಸುತ್ತೆ. ಅದಕ್ಕೆ ತಗೋತು ಅಪ್ಪು ಸೈಡಲ್ಲಿ ಕುತ್ಕೊಬಿಟ್ಟಿದ್ದಾನೆ, ಬೇಡ ಈ ಕಡೆ ಬಾರೋ ಅಂದರೂ ಕೇಳ್ತಿಲ್ಲ, ನನಗೆ ಬೇರೆ ಭಯ. ಸೊ ಪಾಪ ಅವರು ನಿಧಾನಕ್ಕೆ ಕರ್ಕೊಂಡು ಬಂದರು, ಯಾಕಂದರೆ ಅವ್ರು ನಮ್ಮ ಸಿಚುವೇಶನ್ ನೋಡಿದ್ರು ಅನಿಸುತ್ತೆ, ಅದಕ್ಕೆ ಅವ್ರು ಜಾಸ್ತಿ ಕುದುಕ್ಲಲ್ಲೆಲ್ಲ ಬಿಡಲಿಲ್ಲ, ನಿಧಾನಕ್ಕೆ ಕರ್ಕೊಂಡು ಬಂದರು. ಸೊ ಆಮೇಲೆ ನಾವು ಪೇ ಮಾಡಿ ಒಳಗಡೆ ಹೋದ್ವಿ. ಇಲ್ಲಿ ನಾನು ಅಂದ್ಕೊಂಡೆ ಮಿನಿಮಮ್ ಒಂದು ತ್ರೀ ತೌಸಂಡಿಂದ ಫೋರ್ ತೌಸಂಡ್ವರೆಗೂ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೆ, ಒಂದು ಬಜೆಟಲ್ಲಿ ಹೋಗಿದ್ದೆ. ನೋಡಿದ್ರೆ ಪ್ರಮೋದ್ ಟೂ ಹಂಡ್ರೆಡ್ ರುಪೀಸ್ ಕೊಡ್ತಿರಲ್ಲ, two two hundred fifty rupees ಏನೋ ಸಮಥಿಂಗ್ ಆಗಿದೆಯೇನೋ ಅಂತ ನಾನು ಅಂದ್ಕೊಂಡೆ. ಬಟ್ ಆಮೇಲೆ ಗೊತ್ತಾಯಿತು ಬರೀ ಫಿಫ್ಟಿ ಒನ್ ರುಪೀಸ್ ಆಗಿದೆ ಅಂತ. ಪ್ರಮೋದ್ ಅವ್ರು ಅದಕ್ಕೆ ಐದು ಸಾವಿರ ಐದು ಸಾವಿರ ಆಗಿದೆ ಚಿನ್ನಿ ಅಂದ್ಕೊಂಡು ಹೇಳ್ತಾಯಿದ್ರು. ಅವ್ರು ಹೇಳಿದ್ರು ಫಸ್ಟ್ ಸರ್ವೀಸು ಮತ್ತು ಸೆಕೆಂಡ್ ಸರ್ವಿಸ್ ಫ್ರೀ ಇರುತ್ತೆ, ಥರ್ಡ್ ಸರ್ವಿಸ್ಗೇನೋ ಅವರು ಆಯಿಲ್ ಚೇಂಜ್ ಮಾಡ್ತಾರೆ, ಅವಾಗ ಒಂದು ಸ್ವಲ್ಪ ಕಾಸ್ಟ್ ಆಗ್ಬೋದು ಅಂತ. ಅಲ್ಲಿಂದ ಕಾರ್ ತೊಗೊಂಡು ನಾವು ಹೊರಟ್ವಿ. ಎಸ್ ಗೈಸ್, ಕಾರ್ ಸರ್ವಿಸ್ ಆಯಿತು. ಎಷ್ಟಾಯಿತು ಗೊತ್ತಾ ಗೈಸ್ ಸರ್ವಿಸ್ಗೆ?
ಐದು ಸಾವಿರದ ಒಂದು ರೂಪಾಯಿ.
ಬರೀ ಐವತ್ತೊಂದು ರೂಪಾಯಿ ಅಷ್ಟೇ. ನಾನು ಫುಲ್ ಶಾಕು. ಆಯಿಲ್ ಚೇಂಜ್ ಏನಿಲ್ಲ ಅಂತೆ.
ತಿಂತೀನಿ.
ಅಯ್ಯೋ ಅಯ್ಯೋ, ನಿನ್ನೆಯಿಂದ ಬಿರಿಯಾನಿ ಬಿರಿಯಾನಿ ತಲೆ ತಿಂತಾನೆ.
ಅಯ್ಯೋ ಇರೋ ತಿನ್ನುವಂತೆ. ಆ ಕ್ಲಾತ್ ಇಸ್ಕೊಂಬಂದ್ಬಿಡೋಣ, ಆಮೇಲೆ ದೊಣ್ಣೆ ಬಿರಿಯಾನಿ ಕರ್ಕೊಂಡೋಗಿ.
ಅದು ಫಸ್ಟು ಬಿರಿಯಾನಿ ತಿಂದ್ಮೇಲೆ.
ಬರೀ ಐವತ್ತೊಂದು ರೂಪಾಯಿ ಏನೋ ಆಯಿತು ಅಷ್ಟೇ. ಕ್ಲಾತ್ ಇಸ್ಕೊಬರಕ್ಕೆ ಹೋಗ್ತಾ ಇದ್ವಿ ಇವಾಗ.
ಐವತ್ತೊಂದು ರೂಪಾಯಿಗೆ ನಾವು ಇಲ್ಲಿ ಬಿಡೋಕ್ಕೆ, ವಾಪಸ್ ಬೆಳಗ್ಗೆ ಬಿಡೋಕ್ಕೆ ಇಲ್ಲಿಗೆ ಬರೋಕ್ಕೆ ಆಟೋರ್ಗೇನೆ ನಾವು ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀವಿ.
And one fifty one fifty three hundred ಅಲ್ಲೇ ಹೊರ್ಟೋಯ್ತು.
ಆ್ಯಕ್ಚುಲಿ ಪಿಕಪ್ ತೊಗೊಂಡೋಗ್ತಾ ಇದ್ರು ಅವರೇನೆ ಫೋನ್ ಮಾಡಿದರೆ.
ಹೌದಾ? ನೆಕ್ಸ್ಟ್ ಟೈಮಿಂದ ಹೇಳ್ಬಿಡು ಹಂಗಾದ್ರೆ.
ಬಟ್ ಫಸ್ಟ್ ಟೈಮ್ ಅಲ್ವಾ, ನೋಡ್ಕೊಳ್ಳೋಣ ಅವ್ರದ್ದು ಹೆಂಗಿದೆ ಏನು, ನಾವೇ ಕಣ್ಣು ನೋಡ್ಬಿಡ್ಬೇಕಲ್ವ ಸರ್ವಿಸ್ಗೆ.
ಅಂದರೆ ಗೊತ್ತಲ್ಲಮ್ಮ ಗೈಸ್, ಏನಂದ್ರೆ ನಮಗೆ ಟಾಟಾನಲ್ಲಿ ಆಲ್ಮೋಸ್ಟ್ ಎಲ್ಲ ಪರಿಚಯ ಆಗಿಬಿಟ್ಟಿದ್ದಾರೆ.
ಬಟ್ ಟಾಟಾದು ಕಂಪ್ಲೇಂಟ್ಸ್ ಅಂತ ಅಂತಾರಪ್ಪ ಇದ್ರದ್ದು ಏನು ಸರ್ವಿಸ್ಸು.
ಕಾಲ್ ಮಾಡಿದ್ರೆ ಸರ್ವಿಸ್ದು
ಬಟ್ ನಮ್ಗೇನು ಹಂಗ ಅಂತ ಅನ್ನಿಸ್ಲಿಲ್ಲ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ.
ನಮ್ದು ಏನೋ ಒಂದು ಪೆಟ್ರೋಲ್ ಖಾಲಿ ಆಗಿರ್ಬೋದು, ಒಂದು ಕಾರ್ ತೊಗೊಳ್ಳುವಾಗ ಆಗಿರ್ಬೋದು, ರೆಸ್ಪಾನ್ಸ್ ಮಾತ್ರ ಟೂ ಗುಡ್.
ಹ್ಞೂ
ಅಷ್ಟು ಇಷ್ಟ ಆಯ್ತಲ್ಲ ಚಿನ್ನಿ ನಮಗೆ, ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು.
ಹ್ಞೂ
ಆ್ಯಂಡ್ ಕಾಲ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಇವಾಗಲೂ ಅಷ್ಟೇ, ಇವರು ಇವಾಗ ಮಾತಾಡಿದ್ರಲ್ಲ ಇವರು ಅಷ್ಟೇ ಅಲ್ಲಪ್ಪ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರಪ್ಪ.
ಹ್ಞೂ
ಏನೋ ಕಂಪ್ಲೇಂಟ್ ಅಂತಾರೆ, ಬಟ್ ನಮ್ಗೆ ಆ ಥರ ಏನೂ ಅನಿಸಿಲ್ಲ. ಏನೇ ಒಂದು ಮಾತು ಮಾತಲ್ಲಿ ಹೇಳಿದ್ರು ಅವರು ಹಂಗಲ್ಲ ಸರ್ ಹಿಂಗೆ ಸರಿ ಮಾಡಿಕೊಟ್ಬಿಡ್ತೀವಿ ಬಿಡಿ, ಆ ಥರ ಇದ್ದಾರೆ ನಮಗೆ. ಇವಾಗ ಹೋಗ್ತಾ ಇದ್ದೀವಿ. ನಾನು ಬಿರಿಯಾನಿ ಬೇಕತ್ತ, ನಾನು ಬಿರಿಯಾನಿ.
ಇನ್ನು ಎರಡು ಸರ್ವಿಸ್ ಫ್ರೀ ಇರುತ್ತೆ ಆರಾಮಾಗಿ, ಆಮೇಲಿಂದಿದೆ.
ಆಮೇಲೆ ಇದೆ ಟ್ಯಾಕ್ಸ್. ಈ ಐವತ್ತೊಂದು ರೂಪಾಯಿನೂ ನನ್ನ ಕಿತ್ಕೊಂಡವ್ರೆ. ಹಾಂ, ನಾಚಿಕೆ ಆಗಲ್ವ ರೀ ನಿನಗೆ?
ಇಲ್ಲಪ್ಪ.
ಅವ್ನು ಸನ್ ರೂಫಲ್ಲಿ ನಿಂತ್ಕೊಳಕ್ಕೆ ಹೋಗ್ತಾ ಇದ್ದಾನೆ ನೋಡಪ್ಪ. ಸನ್ ರೂಫು
ಅಯ್ಯ, ಮುಂದೆ ಅಲ್ಲ, ಹಿಂದೆ.
ಕೋಲ್ಡ್ ಆಗುತ್ತೆ ಮಗನೇ. ಈ ಐವತ್ತೊಂದು ರೂಪಾಯಿನೇ ನನ್ನ ಹತ್ರ ಹಾಕ್ಸಿದ್ಮೇಲೆ ಇನ್ನು ಥರ್ಡ್ ಸರ್ವಿಸಿಗೆ ಬಿಡ್ತಾರ? ಚಾನ್ಸೇ ಇಲ್ಲ. ಆವಾಗಲೂ ನಂದೇ ಕತ್ರಿ.
ಡ್ಯಾನ್ಸ್ ಇಲ್ಲ.
ಗೈಸ್, ಡೈಲಿ ನಾನು ಈ ರೋಡಲ್ಲಿ ನಡ್ಕೊಂಡು ಬರ್ತಾ ಇದ್ದೆ. ಈ ರೋಡಲ್ಲಿ ನಡ್ಕೊಂಡು ಬಂದು ಕಾಲೇಜ್ಗೆ ಹೋಗ್ತಾ ಇದ್ದೆ. ನರ್ಸಿಂಗ್ ನಾನು ಇಲ್ಲೇ ಓದಿದ್ದು.
ಅಲ್ಲೇ.
ಇದೇ ಹಾಸ್ಪಿಟಲ್ಲು, ಅದೇ ಕಾಲೇಜ್, ಒಳಗಡೆನೆ ಎಲ್ಲ ಕಾಲೇಜು, ಹಾಸ್ಪಿಟಲ್ಲು, ಹಾಸ್ಟೆಲ್ಲು ಎಲ್ಲ ಒಂದೇ. ಮಮ್ಮಿ ಏನಂದಲ್ಲ ಮಮ್ಮಿ ಇವಾಗ ನೆನ್ಸ್ಕೊತಾ ಇದ್ದಾರೆ ಗೈಸ್.
ಹ್ಞೂ
ಸೆ ಆ.
ನಮ್ಮಮ್ಮ ಇದ್ದಾಗ ನಾನು ಕಾರ್ ತೊಗೋಬೇಕಿತ್ತು ಛೇ ಅಂತ ಇದ್ದಾರೆ. ಅದು ಇವಾಗ ನಾನು ಮನ್ಸು ಮಾಡಿರೋದಕ್ಕೆ ತೊಗೊಂಡಿರೋದು, ಅದು ನೆನಪಿರಲಿ. ಬೇಡ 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 ಅಂತಿದ್ರು. ಇವಾಗ ನಂಗೆ ಅಷ್ಟೊಂದು ತಲೆ ಸುತ್ತು, ಅಷ್ಟೊಂದು ಆಗಲ್ಲ. ಹೆಂಗೆ ನನ್ನ ಬೈಕಲ್ಲಿ ನೀನು ಕರ್ಕೊಂಡು ಹೋಗೋಕ್ಕಾಗ್ತಿತ್ತಾ?
ನಮ್ಮ ಅಮ್ಮಂಗೂ ಪಾಪ ತಲೆ ಸುತ್ತು ಎಲ್ಲ ಇರ್ತಿತ್ತು ಇದರಲ್ಲಿ. ಅವರು ಡಯಾಲಿಸಿಸ್ ಪೇಷಂಟ್ ಅಲ್ವಾ ಪಾಪ, ಹಂಗಾದ್ರೂ ಅವರು ನನಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅವರು ಇಲ್ಲ ಇಲ್ಲ ನಾನು ಬೈಕಲ್ಲೇ ಕುತ್ಕೋತೀನಿ, ಬೈಕೇ ಸಾಕು ಬೈಕೇ ಸಾಕು ಅನ್ನೋರು ಗೊತ್ತಾ.
ತಗೋಬೇಕಿತ್ತು ಒಂದು ಸೆಕೆಂಡ್ ಹ್ಯಾಂಡ್ಲು, ಕಷ್ಟನೂ ಸುಖನೋ. ನಾನು ನಿಮ್ಮ ಅಮ್ಮನ ಥರ ಅಲ್ಲ, ಸಾರಿ ಪಮ್ಮಿ, ದಯವಿಟ್ಟು ಕ್ಷಮಿಸ್ಬಿಡು.
ಮಮ್ಮಿ ಇಲ್ಲೇ ಎತ್ಕೋಬೇಕನ್ಸುತ್ತೆ ನಾವು.
ಹಾಂ, ಇದು ಇದು ಒಂದು
ಪ್ಯಾಂಟ್ ಅದು
ಪ್ಯಾಂಟ್ ಹಾಕೋಬತ್ತಾಳ. ಗೈಸ್, ಪ್ರಾಡಕ್ಟ್ ಇಸ್ಕೊಂಡು ಆಯಿತು. ಸೊ ಹಿಂಗೆ ಆನ್ the way ನಂಜನಗೂಡ್ಗೆ ಹೋಗ್ಬಿಟ್ಟು ಬರೋಣ, ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆನ್ the way ಇವಾಗ ಒಬ್ಬರು ದಿಲ್ಲಿ ಮೇಡಮ್ ಬರ್ತಾರೆ ನೋಡಿ. ದಿಲ್ಲಿ ಮೇಡಮ್ ಜೀನ್ಸ್ ಪ್ಯಾಂಟ್ ಹಾಕೋ ಬರ್ತಾರೆ. ಏನಂತಾಳೆ, ನೀನು ಹಾಕೊಳಂಗಿಲ್ಲಲ್ಲ ಅಕ್ಕ ಅಂತವಳೆ ಗೈಸ್. ಎಲ್ಲಿ ಬರ್ತಾಳ? ವಿಡಿಯೋ ಆನ್ ಮಾಡ್ತಾಳೆ. ದಿಲ್ಲಿ ಮೇಡಮ್ ಅನ್ನೋ ಒಬ್ಬ ಮೇಲೆ ನಿಂತ್ಕೊಂಡು, ಏ ದಿಲ್ಲಿ ಮೇಡಮ್ ಅನ್ನು, ಜೋರಾಗನ್ನು, ದಿಲ್ಲಿ ಮೇಡಮ್ ಅನ್ನು, ನಾಚ್ಕೋತಾ ಇದೆ. ಬಂದ್ರು ನೋಡಿ ದಿಲ್ಲಿ ಮೇಡಮ್ ಮೇಲ್ಗಡೆ ಇವರೇ.
ಫಸ್ಟ್ ಟೈಮ್ ಹತ್ತಿದ್ದೀನಿ ಕಾರಲ್ಲಿ ನಾನು.
ದೇವಸ್ಥಾನಕ್ಕೆ ಹೋಯ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಈ ತೀರಲ್ಲ ಬರ್ತಾರ ಗೈಸ್.
ಯಪ್ಪ, ದೇವಸ್ಥಾನ ಅಂತ.
ನಾನು ಜಾಸ್ತಿ ಎಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೀತು ನಿಮಗೆ ಎಲ್ಲರೂ ಕೊಡಿಸಿದ್ದಾರೆ ತಿಂಡಿಗಳನ್ನ, ಆಮೇಲೆ ಫ್ರೂಟ್ಸ್ ಎಲ್ಲ ಕೊಡಿಸಿದ್ದಾರೆ ನಿನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ. ಬಟ್ ನಾನೇನು ಕೊಡಿಸಿಲ್ವಲ್ಲ ನಿನಗೆ ಅಂದ್ಬಿಟ್ಟು ಬೇಕ್ರಿಗೆ ಹೋಗ್ಬಿಟ್ಟು ಏನೇನೋ ತೊಗೊಳಕ್ಕೆ ಹೋದ್ಲು. ಸೊ ನಾನು ಒಂದು ಪನ್ನೀರ್ ಪಫ್ ತೊಗೊಂಡೆ, ಪ್ರಮೋದ್ ಅವರು ಒಂದು ತೊಗೊಂಡ್ರು. ನೀತುಗೆ ತಿನ್ನು ಚೆನ್ನಾಗಿದೆ ಅಂದೆ. ಅವಳೇನೋ ಪೂಜೆ ಮಾಡ್ತಾ ಇದ್ದಾಳೆ, ಸೊ ಅದಕ್ಕೋಸ್ಕರ ನಾನ್ ವೆಜ್ ತಿನ್ನೋಂಗಿಲ್ಲ. ಸೊ ನಾನು ಅಷ್ಟೇ, ನನಗೆ ನಾನ್ ವೆಜ್ ಇಷ್ಟ ಆಗಿರಲಿಲ್ವಲ್ಲ. ಇಲ್ಲಿ ಇಬ್ಬರು ಕಚ್ಚಾಡ್ತಾಯಿದ್ರು, ನಾನು ಪೇ ಮಾಡ್ತೀನಿ ನಾನು ಪೇ ಮಾಡ್ತೀನಿ ಅಂತ. ಇಲ್ಲ ಅಣ್ಣ, ನಾನು ಏನೂ ಕೊಡಿಸಿಲ್ಲ, ನಾನೇ ಮಾಡ್ತೀನಿ ಅಂತ. ಅವಳು ಅಲ್ಲಿ ನಿಂತ್ಕೊಂಡು ಏನಾರು ಬೇಕಾದರೆ ಹೇಳಿ ಅಕ್ಕ ಹೇಳಿ ಅಕ್ಕ ಅಂತಿದ್ಲು. ನಾನೇನು ಬೇಡ ಇದೆ ಸಾಕು ಅಂದೆ. ಅಪ್ಪು ಬಂದ್ಬಿಟ್ಟು ನನಗೆ, ಅಮ್ಮ ಹೇಳಮ್ಮ ನೀತು ಕೊಡಿಸ್ತಾ ಇದ್ದಾಳೆ ತೊಗೊಳಮ್ಮ ತೊಗೊಳಮ್ಮ ಅಂದ್ಬಿಟ್ಟು ನನಗೆ ಬಂದು ಪಿನ್ ಇಡ್ತಾ ಇದ್ದ. ನಾನು ಬೇಡ ಹೋಗು ಅಂದೆ. ಅಲ್ಲಿಂದ ನಾವು ನೀತು ಮನೆ ಕಡೆ ಬರ್ತಾ ಇದ್ವಿ. ಅವಳು ಇಲ್ಲಿ ಅವಳು ಕೋಳಿ ಅಡುಗೆ ಮಾಡ್ತೀನಿ ಅಂತಿದ್ಲು. ಸೊ ಬಿಟ್ಬಿಟ್ಟು ಹೊರಟ ಹೊರಡೋಣ ಅನ್ನೋಷ್ಟರಲ್ಲಿ ಅವಳು ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ ಅಂದ್ಲು. ಸೊ ನನಗೆ ಅದು ತಿನ್ನಬೇಕು ಅಂತ ಅನಿಸಿತ್ತು ಮೊಳಕೆ ಕಾಳು ಸಾರನ್ನ. ಸೊ ಹೆಂಗಿರು ಇವಳೆ ಮಾಡ್ತಾಳಲ್ಲ, ಓಕೆ ಫೈನ್ ತಿನ್ಕೊಂಡೆ ಹೊರಟು ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಗೈಸ್, ನಾವು ಇವಾಗ ನೀತು ಮನೆಗೆ ಬಂದು ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನ ಪರಿಸ್ಥಿತಿ ಅವಳನ್ನೇ ಕೇಳಿ.
ಯಾರೋ ಏನ್ ಕಮೆಂಟ್ ಮಾಡ್ತಾ ಇದ್ರು ನಮ್ಗೆ, ಭೂಮಿ ಅಕ್ಕನ ಜೊತೆ ಮಾತ್ಕೊಟ್ಬಿಟ್ಟಿದ್ರ ಅಂತ. ಬರೀ ಎರಡೇ ದಿನ ಮ್ಯಾ- ಎಷ್ಟು ನಾನು ಯಾವಾಗ ಬಂದಿದ್ದೆ ನಿಮ್ಮ ಮನೆಗೆ?
ನಾನು ನಿಮ್ಮ ಮನೆಗೆ ಬಂದು ಹೋಗಿದ್ನಲ್ಲ, ಅದೇ ಲಾಸ್ಟ್.
ನಾನು ಬಂದಿಲ್ವ ನಿಮ್ಮ ಮನೆಗೆ? ಯಾಕೆ ನಾನು ಬಂದು ಬಟ್ಟೆ ಎತ್ಕೊ ಬಂದಿಲ್ವಾ? ಜೀನ್ಸ್ ನಮ್ಮನೇಲೆ ಐತಲ್ಲ ನಿಂದು.
ಹಾಂ ಹಾಂ, ಅದಾದ್ಮೇಲೆ ನಿಮ್ಮ ಮನೆಗೆ ಬಂದಿಲ್ಲ.
ನಂದಿನಿ ಮದುವೆಗೆ ಹೋಗಿದ್ಲಿಲ್ವಾ?
ಅದಾದ್ಮೇಲೆ ನಿಮ್ಮ ಮನೆಗೆ ಬಂದೆ ನಾನು ನಿನ್ನ ಬಿಡೋಕ್ಕೆ.
ಅದಾದ್ಮೇಲೆ ಹ್ಞೂ, ಅದೇ ಲಾಸ್ಟು.
ಹಾಂ,
ಅಂದ್ರೆ ಕಾಂಟ್ಯಾಕ್ಟಲ್ಲಿ ಇದ್ದೀವಿ ಗೈಸ್, ಆದ್ರೂ ಮಾತಾಡ್ತಿಲ್ಲ ಮಾತಾಡ್ತಿಲ್ಲ ಮಾತಾಡ್ತಿಲ್ಲ.
ಮಿಕ್ಸ್ಚರ್ ಕೊಟ್ಟವಳೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಇವಳು ನೋಡ್ಬಿಟ್ಟು ನನ್ನ ಗಡ ಗಡ ನಡ ನಡ ಅಂದ್ಬಿಟ್ಲು ಇವತ್ತು.
ಹ್ಞೂ ಗಾಯ್ಸ್, ಎಷ್ಟು ಸುಸ್ತಾಗೋದು ಗೊತ್ತಾ ಅಕ್ಕನ್ಗೆ? ಏನ್ ಕಾಲ್ ಎತ್ತಿ ಹಿಂಗ್ ಎತ್ತಿ ಇಡ್ತಾನೆ ಇಲ್ಲ ಕಾಲ್ನ.
ಇವಳು
ನಾನು ನೋಡ್ಬಿಟ್ಟು ಶಾಕ್ ಆಗೋಯ್ತು. ಅಯ್ಯೋ, ನಾವೇನಾರ ಮುಂದಕ್ಕಾದ್ರೆ ಏನಪ್ಪ ಗತಿ? ಅಕ್ಕಂಗೇನೋ ಅಣ್ಣ ಜೊತೆಲೇ ಇದ್ದು ಹೆಲ್ಪ್ ಮಾಡ್ತಾರೆ, ನೋಡ್ಕೋತಾರೆ. ನಮಗೆ ನಮ್ಮ ಮನೆಯವ್ರು ಬೆಳಗ್ಗೆ ಹೋದ್ರೆ ಅವ್ರು ಬರೋದೇ ನೈಟು. ಯಪ್ಪ, ಹೆಂಗಪ್ಪ ನನ್ನ ಕತೆ ಅನ್ಕೊಂಡು ಅದನ್ನೇ ನಾನು ಅಕ್ಕ ಮಾತಾಡ್ತಾ ಇದ್ದೆ ಇಷ್ಟೊತ್ತವರೆಗೂ.
ನಮ್ಮ ಮನೆಯವ್ರು ಇಲ್ಲ ಅಂದರೆ ಖಂಡಿತ ಆಗಲ್ಲ. ಅದಕ್ಕೆ ಅವರು ವರ್ಕ್ ಫ್ರಮ್ ಹೋಮೇ ಮಾಡ್ತೀನಿ ಹಾಗೆ ಹಿಂಗೆ ಅಂತ ಅವ್ರದ್ದು ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಮುಂದೆ, ಗೊತ್ತಿಲ್ಲ ಏನಾಗುತ್ತೆ. ಅಣ್ಣ ಬಂದಿಲ್ಲ ಇನ್ನು.
ನೀರು ಇಲ್ಲಿ.
ಅದಕ್ಕೆ ಹೇಳ್ಬಿಡ್ತಾ ಇದ್ದೀನಿ, ನಿಮ್ಮ ಅಮ್ಮನ ಮನೇಲಿ ಹೋಗಿ ಸೆಟ್ಲ್ ಆಗಿಬಿಡು ಆರಾಮಾಗಿ.
ಆ ಟೈಮ್ಗೆ ಆಮೇಲೆ ಅದನ್ನು ಪ್ರೆಗ್ನೆಂಟ್ ಅಂತ ತಿಳ್ಕೊಬಿಡ್ತಾರೆ ಆ ಟೈಮ್ಗೆ.
ಟೈಮ್ಗೆ ಟೈಮ್ಗೆ.
ಆಮೇಲೆ ಅದ್ನ ಆಮೇಲೆ ಅದನ್ನೂ ಕ್ಲಾರಿಟಿ ಕೊಡ್ಬೇಕು.
ಏನು ಮಾಡ್ತಾಳೆ ನೋಡಿ.
ಗೈಸ್, ಇವಾಗ ನಾನು ಮೊಳಕೆ ಕಾಳು ನಾನೇ ಕಟ್ಟಿದೆ, ಅದನ್ನ ಸಾಂಬಾರ್ ಮಾಡ್ತಾ ಇದ್ದೀನಿ. ಇವಾಗ ಬೇಗ ಮಾಡ್ಕೊಡ್ತೀನಿ.
ಚಿಲ್ಲಿ ನಾನು ತಿನ್ಬೇಕು ಅಂತ ಅನ್ಸಿತ್ತು.
ಹೌದಾ?
ವೆಜ್.
ಗೈಸ್, ಇಲ್ಲ, ನಾನು ಕರಿಯೋಣ ಅಂತ ಅನ್ಕೊಂಡಿದ್ದೆ, ಬಟ್ ವೆಜ್ ಬೇಡ, ನಾನ್ ವೆಜ್ ಮಾಡ್ಕೋಗೋಣ ಅನ್ಕೊಂಡಿದ್ದೆ. ನಾನೇನೋ ಒಂಬತ್ತು ದಿನ ಪೂಜೆ ಮಾಡ್ತಿದ್ದೆ, ಅದು ನಾಳೆ ಮುಗೀತು.
ಹೊಟ್ಟೆ ಇಲ್ಲ.
ಸೊ ಆಮೇಲೆ ನಾನು ಆಮೇಲೆ ನಾನ್ ವೆಜ್ ಮಾಡ್ಬೋದು. ಏನು ಬಿಸಿನಾ?
ಏನು ಬೇಕು?
ನಂಗೆ ಬಿರಿಯಾನಿ.
ಒಳಗೆ ಹೇಳು ಮಾಡಕ್ಕೆ.
ಏನ್ ಬೇಕಪ್ಪ? ಆಯ್ತು, ಭಾನುವಾರ ಬಂದ್ಬಿಡು ಬೆಳಗ್ಗೆ ಟಿಫನ್ಗೆನೆ. ಬೆಳಗ್ಗೆ ಬಿರಿಯಾನಿ, ಮಧ್ಯಾಹ್ನ ಮಟನ್. ಹಂಗೆ.
ಇವಾಗ್ಲೇ ಬೇಕು ನಂಗೆ.
ಅಪ್ಪ, ಎಷ್ಟೊಂದು ಮಾತಾಡೋದು ಕಲ್ತಿದ್ದೀನಿ.
ಉಪ್ಪು ಬಾ, ಕರೆಂಟ್ ಹೊಡ್ತದೆ.
ಅಲ್ಲೇನಿಲ್ಲ, ಇವಾಗಲೇ ಬೇಕು. ಇವತ್ತು ಮಾಡಂಗಿಲ್ವಲ್ಲ?
ಮಾಡ್ಬೋದಲ್ಲ.
ಹೆಂಗೆ? ಇವತ್ತು ಮಾಡಂಗಿಲ್ಲ, ಒಂಬತ್ತು ದಿನ ಪೂಜೆ ಮಾಡ್ತಿಲ್ವಾ? ನಾಳೆ ಒಂದಿನ ಕಳೆದು ಬಿಡ್ಲಿ ಭಾನುವಾರ.
ಹ್ಞೂ.
ಇವತ್ತೇ ಮಾಡು.
ಲಾ ಹ್ಞೂ.
ಹೋಟ್ಲಲ್ಲಿ ತಿನ್ಬಿಡು, ಆಯ್ತಾ?
ಸರಿ ಆಯ್ತು.
ಇವಾಗ್ಲೇ ಬೇಕು.
ಯಾರು ಮಾಡಬೇಕು? ಯಾರು ಮಾಡಬೇಕು?
ಬಿರಿಯಾನಿ ಯಾರು ಮಾಡಬೇಕು?
ನೀತು ಮಾಡಬೇಕು. ಅವಳಿಗೆ ಮಾಡೋಕ್ಕೆ ಬರಕಿಲ್ಲ, ಅವಳು ಮುಸುಡಿ ನೋಡು.
ನಾನು ಯಾವಾಗ ಬಿರಿಯಾನಿ ಮಾಡ್ತಾ ಇದ್ದೆ? ಹಾ, ಬಿರಿಯಾನಿನೇ ಬರಲ್ಲ ನಂಗೆ ಮಾಡಕ್ಕೆ.
ಮಾಮ ಮಾಮ ಮಾಡಿಕೊಡ್ತಾರೆ ಆಯ್ತಾ? ನಿಮ್ಮ ಪಪ್ಪ ಹೆಂಗೆ ಮಾಡ್ತಾರೆ ಹಂಗೆ ಮಾಮ.
ಹ್ಞೂ, ಆಯ್ತಾ?
ಒಂದು ಕಡೆ ಹುಡ್ಗನ ಥರ ಕಾಣ್ತಾನೆ, ಹುಡ್ಗನ ಕಡೆ ಹುಡುಗಿ ಥರ ಕಾಣ್ತಾನೆ. ಚಿನ್ನಿ ತಗೋ. ಫಸ್ಟ್ ಆಫ್ ಆಲ್ ಪ್ರಮೋದೇ ನೆನ್ಸಿದ್ದು ಇವತ್ತು ನೀತು ಮನೆಗೆ ಹೋಗೋಣ ಅಂತ.
ಹೌದಾ?
ಹ್ಞೂ. ನೀತು ಮೊಳಕೆ ಕಾಳು ಸಾಂಬಾರು ಮತ್ತು ರೈಸ್ ಮಾಡಿದ್ಲು. ಮುದ್ದೆ ಮಾಡ್ಲಾಕ ಅಂದ್ಲು. ನಾನು ಬೇಡ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ಊಟ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ತುಂಬ ಖಾರ ಖಾರವಾಗಿ ಮಾಡಿದ್ಲು. ನನಗೆ ಹೆಂಗೆ ಇಷ್ಟ ಆಗುತ್ತೆ ಸಾರು, ನಿಜವಾಗ್ಲೂ ಹಂಗೆ ಮಾಡಿದ್ಲು. ಇನ್ನೂ ಖಾರ ಹಾಕಿದ್ರೆ ಇನ್ನೂ ತಿಂತಾಯಿದ್ದೆ, ಬಟ್ ಬೇರೆಯವ್ರು ತಿನ್ನೋಕ್ಕಾಗಲ್ಲ. ಬಟ್ ನನಗೆ ಕರೆಕ್ಟಾಗಿ ಮಾಡಿದ್ಲು. ಅಪ್ಪು ನಾನು ಸಾಂಬಾರು ಹಾಕ್ಕೊಡ್ತೀನಿ ಅಂದ್ಬಿಟ್ಟು ಹೆಂಗೆಂಗೋ ಹಾಕ್ತಾಯಿದ್ದ. ಅವಳು ಇವನು ಹೇಳ್ದಂಗೆ ಕುಣಿತಾ ಇದ್ಲು, ಅವನು ಏನು ಹೇಳ್ತಾನೆ ಹಂಗೆ ಮಾಡ್ತಾಯಿದ್ಲು ನೀತು. ಎಸ್ ಗೈಸ್, ಊಟ ಎಲ್ಲ ಆಯಿತು. ಇವಾಗ ಹೊರಡ್ತಾ ಇದೀವಿ ನೀತು ಮನೆಯಿಂದ ನಾವು.
ಪಾರ್ಸಲ್ ಅಲ್ಲಿ ಬರ್ತೈತೆ, ಬಂತು ಇಲ್ಲಿ ಝೊಮ್ಯಾಟೊ ಬಂದು.
ಅವನಿಗೆ ಬಿರಿಯಾನಿ ಬೇಕೇ ಬೇಕಂತೆ. ಇಷ್ಟೊತ್ತಿನಲ್ಲಿ ಯಾವ ಬಿರಿಯಾನಿ ಸಿಗುತ್ತೋ ಗೊತ್ತಿಲ್ಲ.
ಹ್ಞೂ ಸರಿ ಆಯ್ತು.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಹೊರಡ್ತಾ ಇದ್ದೀನಿ.
ಗಾಯ್ಸ್, ಸಿರಿ ಅಂದ್ರೆ ಇರ್ತಾ ಇಲ್ಲ, ಹೋಯ್ತವ್ರೆ. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೋರಿ ಅಂದ್ರೆ ಕೇಳ್ತಾ ಇಲ್ಲ.
ಗೈಸ್, ಪ್ಯಾಕಿಂಗ್ ಮಾಡಬೇಕು, ಇನ್ನೊಂದು ಹೋಮ್ವರ್ಕ್ ಬರೆಸ್ಬೇಕು. ನಮ್ಮ ಮಾವ ಇಲ್ಲ,
ಆಯ್ತು,
ಅಪ್ಪು ಅಪ್ಪು ಇರಕ್ ರೆಡಿ ಇದ್ದಾನೆ, ಇವ್ರಿಬ್ರು ಇರಕ್ ರೆಡಿ ಇಲ್ಲ.
ಅವನಿಗೆ ತುಂಬ ಇಷ್ಟ, ಇಲ್ಲ ಇರ್ತೀನಿ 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 ಅಂತ. ಸೊ
ಹೋಮ್ವರ್ಕ್ ನೀವು ತರ್ಬೇಕಿತ್ತು ಅಂತ ಅನ್ಕೊಂಡು ಹೇಳ್ತಾವನೆ.
ತರಲೆ ಮಾತಾಡ್ಕೊಂಡು ಇರ್ತಾನೆ ಬೇಕಾದ್ರೆ.
ಗಾಯ್ಸ್, ಅಪ್ಪು ಮಾತ್ರ ಸಿಕ್ಕಾಪಟ್ಟೆ ಕ್ವಾಟ್ಲೆ ಮಾಡ್ತಾನೆ. ಅದೇನೋ ಹಿಡ್ಕೊಂಡಿದ್ದಲ್ಲ ತರೋಗು, ಅದೇನೋ ಹಿಡ್ಕೊಂಡಿದ್ದಲ್ಲ, ವೆಯ್ಟ್ ಚೆಕ್ ಮಾಡೋ ತರ್ಗು. ಗೈಸ್, ತೋರಿಸ್ತೀನಿ ರೀ ಅವ್ನ ಕ್ವಾಟ್ಲೆನ. ತಗೋಬರಗು, ಬೇಗ ತಗೋಬಾ.
ಇಲ್ಲಿ ಇಲ್ಲಿ
ಎಲ್ಲ
ಎಲ್ಲೋಯ್ತು ಅಂತೆ ಕೊಡು.
ಗೈಸ್, ಇದೇನಂತ ನಂಗೆ ಗೊತ್ತಿಲ್ಲ. ಇದನ್ನ ಹಿಡ್ಕೊಂಡಿದ್ದ, ಹಿಂಗ್ ನೋಡ್ದ, ಹತ್ತು ಒಂಬತ್ತು ಅಂತ ಅಂದ್ಬಿಟ್ಟು ಕೆಳಕ್ಕೆ ಇಟ್ಬಿಟ್ಟು ಒಂದೇ ಸಮ ಕಾಲಿಡ್ತು ವೆಯ್ಟ್ ಚೆಕ್ ಮಾಡ್ತಾವನೆ. ವೆಯ್ಟ್ ಚೆಕ್ ಮಾಡೋದು ಅಂತ.
ಲೇ, ಆಸ್ಪತ್ರೆಯಲ್ಲಿ ನಂಗೆ ಹೋದಾಗೆಲ್ಲ ಚೆಕ್ ಮಾಡ್ತಾರಲ್ಲ, ನೋಡ್ಕೊಬಿಟ್ಟವನೆ, ಅದೇ ಇದು ಅಂತ ಇಟ್ಬಿಟ್ಟ.
ಅದೇ ಎಷ್ಟು ಅಂದ್ರೆ ಅವ್ನ ಕ್ವಾಟ್ಲೆ ಯಪ್ಪ, ತಡ್ಕೊಳಕ್ಕಾಗಲ್ಲ ಅಷ್ಟು. ಅದಕ್ಕೆ ಅಣ್ಣ ಒಂದಿನ ನೀನು ಇಳ್ಸ್ಕೊ ಗೊತ್ತಾಯ್ತದೆ ನೀತು ಅಂತ ಐತೆ.
ನಕ್ಕಿ ನಕ್ಕಿ ನಂಗೆ ಹೊಟ್ಟೆ ನೋವು.
ಅದಕ್ಕೆ ಇವರೆಲ್ಲರೂ ಹೋದ್ರೆ ಕರ್ಕೊಬಂದ್ಬಿಡಿ ಅಂದಿದ್ದೀನಿ, ಕರ್ಕೊಬಂದ್ಬಿಡಿ ಅಂತ ಹೇಳಿದ್ದೀನಿ.
ಬೆಂಗ್ಳೂರ್ಗೆ ಹೋಗ್ತೀನಲ್ಲ, ಅವಾಗ ಇರಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೀನಿ.
ಟ್ರೈನಿಂಗ್ ಆಗುತ್ತೆ ನಿಮಗೂ.
ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಹೋಗ್ತೀನಿ. ಯಾಕೆ ಆನ್ ಆನ್ the way ಹೋಗ್ಬೇಕಾದ್ರೆ ವಿಡಿಯೋನ ಪೋಸ್ಟ್ ಮಾಡ್ಕೊಂಡು ಹೊರಡ್ತೀನಿ.
ಹಾಂ, ಅದು ಕರೆಂಟ್ ಲೈನ್ ಅದು ಕುಯ್ದ್ರೆ ಶಾಕ್ ಹೊಡೆಯುತ್ತೆ.
ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.